ಸಂತೋಣ ನೋಡು ದೇವ್ರಿ ನಿನ್ ಒಳ್ಳೇದ್ ಕೇಳ್ತಾ ಇದೀನಿ ಸರಿ ಇಲ್ಲ ತೋರ್ಸಿನ್ ಬಾ ಎಷ್ಟು ಜನ ಮೋಸ ಮಾಡಿದಾಳೆ ಇನ್ಸ್ಟಾಗ್ರಾಮ್ ಅಲ್ಲಿ ತೋರ್ಸಿನ್ ಬಾ ದುಡ್ಡು ಹಾಕೊಂಡು ದೇವ್ರನೇಗ್ ನೋಡು ನಿಮ್ ಮನೆ ಹತ್ರನೇ ಬರ್ತೀನಿ ನೋಡ್ಕೋ ಅವಳು ಕಳ್ಸಿ ಬಿಡು ನಮ್ಮನ್ನ ಅವಳ ಸರಿ ಇಲ್ಲ ಇಕ್ಕೊಂಬಡ ದೇವ್ರಿ ನಿನ್ ಲೈಫ್ ಹಾಳು ಮಾಡ್ಕೊತೇನೆ ನೋಡು ನಾನು ಹೇಳ್ತಾ ಇದೀನಿ ನಿನ್ ಲೈಫ್ ಹಾಳು ಮಾಡ್ಕೊಂತ ಇದೇನಾ ಫ್ರೆಂಡ್ ಆಗಿ ನೀನ್ ಹೇಳ್ತಾ ಇದೀನಿ ನಿನ್ ಲೈಫ್ ನೀನ್ ಹಾಳ್ಮಾಡ್ಕೊಂತೇವ್ರನೇ ಕಳ್ಸಿ ಬಿಡ ಅವಳ ಸರಿ ಇವಾಗ ಅವ್ರ ಸಂಘದವ್ರೆ ಬರ್ತೀನಿ ಅಂದ್ರಲ್ಲ ಅದ ಅದೇನಾಯ್ತು ಅದ್ ಮಾತಾಡ್ಬಿಟ್ಟ ನೋಡ ಅವ್ಳ ಮಾತಾಡ ಮಾತಾ ದೇವ್ರನ್ನ ಇಕ್ಕೊಂಬೇಡ ನಿನ್ ಲೈಫ್ ನೀನ್ ಹಾಳ್ ಮಾಡ್ಕೊಂತ ಇದೀಯಾ ಸರಿ ಸರಿ ಆಯ್ತು ಕರ್ಕೊಂಬ ಮುಂಜು ಆಮೇಲೆ ಕರ್ಕೊಂಬಂದು ಮಾತಾಡ್ಬಿಟ್ಟು ಅದೇನಾಯ್ತು ಅವ್ರ ಯಾರೋ ಗಿರಿಯವ್ರೆಲ್ಲ ಬರ್ತೀನಿ ಅಂದ್ರಲ್ಲಾ ಅಂದ್ರಲ್ಲ ಬರ್ತೀನಿ ಅಂದ್ರು ಇವಳು ಮಾತ್ರ ದೇವ್ರನೆಗೆ ನೀನ್ ಇಕ್ಕೊಂಬೇಡ ನಿನ್ ಲೈಫ್ ಹಾಳ್ ಮಾಡ್ಕೊಂತೀನಿ ನೋಡೋಣ ಸರಿ ಸರಿ ನಾನ್ ನಿನ್ನೂ ನಿನ್ ಒಳ್ಳೇದ್ ಕೇಳ್ತೀನಿ ನನ್ ಫ್ರೆಂಡ್ ಆಗಿ ಹೇಳ್ತಾ ಇದೀನಿ ನೀನು ನನ್ ಫ್ರೆಂಡ್ ಆಗಿ ನಮ್ಕೊ ನಿನ್ ಎಲ್ಲ ಇನ್ಸ್ಟಾಗ್ರಾಮ್ ಅಲ್ಲಿ ತೋರಿಸಿ ನೋಡಿ ಯಾರ್ಯಾರ ಹತ್ರ ದುಡ್ಡು ಹಾಕ್ಸ್ಕೊಂಡೋಳೆ ಎಲ್ ಬರ್ಬೇಕು ಎಲ್ ಮಲ್ಕೊಬೇಕ ಎಲ್ಲ ಹೇಳಿದಾಳೆ ಇದ್ರಲ್ಲಿ ಪ್ರತಿ ಒಂದು ಎಲ್ಲಾ ಇಟ್ಕೊಂಡ್ಬಿಟ್ಟಿದೀನಿ ನಾನ್ ನಿನ್ ತೋರಿಸಿ ನೋಡು ನೀನ್ ನೀನ್ ಅಂತಲ್ಲ ಎಷ್ಟೊಂದ್ ಯೋಗ ಅಂತ ಐಡಿ ತೋರಿಸಿ ನೋಡು ಸರಿಲ್ಲ ಅವಳು ದೇವ್ರಣೆಗ್ ನನ್ ಮಕ್ಳನೆಗೂ ನೋಡೋ ನನ್ ಮುಗಿ ದೇವರ ಒಣಗ್ ಸರಿಲ್ಲ ಅವಳು ನಾನ್ ನಾನ್ ನಿನ್ಗೋಸ್ಕರ ಹೇಳ್ತಾ ಇದೀನಿ ನಿನ್ ಲೈಫ್ ನೀನ್ ನಾಳ್ ಮಾಡ್ಕೊಂಡ್ ಬಿಡಣ ಸರಿ ಸರಿ ಆಯ್ತು ಕರ್ಕೊಂಬಂದ್ರು ಅರ್ಥ ಆಯ್ತು ನಿನ್ ಲೈಫ್ ಮಾತಾಡಿ ನೀನ್ ನಾನ್ಕೊಂಡ್ಬಿಡ್ತ ಮಾತಾಡು ಫಸ್ಟ್ ಮಾತಾಡ್ಬಿಟ್ಟು ಆಮೇಲೆ ಡಿಸೈಡ್ ಮಾಡೋಣ ಆಮೇಲೆ ಏನ್ ಐತ ಮಾತಾಡೋಣ ನೀನ್ ಇಕ್ಕೊಣಂಗಿದ್ರೆ ಮೂರ್ ಜನ್ ನೀನ್ ಕರ್ಕೊಂಡೋಗಿ ಸಾಕು ನೋಡೋಣ ಅದಕ್ಕೂ ರೆಡಿನಿ ನಾನ್ ಹೇಳೋದ್ ಕೇಳು ಫಸ್ಟ್ ಕರ್ಕೊಂಡ್ ಬರ್ತೀನಿ ಅಂತೆಲ್ಲ ಕರ್ಕೊಂಬ ಕರ್ಕೊಂಬರ್ತೀನಿ ನೀನ್ ಇಕ್ಕೊಣಂಗಿದ್ರೆ ಮೂರ್ ಜನ ಇಕ್ಕೊಂಡ್ ನೀನ್ ಸಾಕು ನಾನ್ ಅದಕ್ಕೂ ರೆಡಿನಿ ಸರಿ ಸರಿ ಆಯ್ತು ಕರ್ಕೊಂಬಣ್ಣ ಮಾತಾ ಆಯ್ತು ಮನೋಜ್ ಇದ್ದಾನಲ್ಲ ಬೇಗುರಂಗ್ ಕನ್ಸ್ತೀನವ್ನ ಅವನು ಬರ್ತಾ ಇದ್ದಾನೆ ಯಾರು ಮನೋಜ್ ಬೇಗೂರಲ್ಲಿ ಕೇಳು ಅವನೇ ಮನೋಜ್ ಅನ್ಬಿಟ್ಟು ನನ್ ಫ್ರೆಂಡ್ ಅವನ ಹೆಸರು ಮನೋಜ್ ಅನ್ಬಿಟ್ಟು ವಂಡರ್ ಲಾಗ್ ಎಲ್ಲಾ ಬಂದಿದ್ದ ಏನೋ ಅವ್ಳನ್ನೇ ಕೇಳು ಅವನ ಹತ್ರ ಮಲ್ಗಿದ್ಲ ಇಲ್ಲ ಕೇಳು ಮತ್ನ ಹತ್ರ ಮಲ್ಗಿದ್ಲಾ ಇಲ್ಲ ಕೇಳು ಇಲ್ಲ ಅನ್ಬಿಡ್ಲಿ ಅವಳು ನೀನ್ ಹೊಡೆದ ಅವ್ ಕೇಳಪ್ಪ ಇವಾಗ ಕರ್ಕೊಂಡೋಗಿದ್ದಾ ನೀನೇ ಕೇಳಪ್ಪ ಅವಳು ಸರಿ ಆಯ್ತು ಇವಾಗ ನಾನು ತಾಳ್ಮೆಯಿಂದ ಮಾತಾಡ್ತಾ ಇರೋದು ನನ್ಗೆ ತಾಳ್ಮೆ ತಟ್ಟೋಗ್ಬಿಟ್ಟಿತ್ತು ಇಷ್ಟಿನ ಅವ್ರತ್ರ ಬಾಬಾ ಅಂತ ಕರ್ದಿದ್ದಕ್ಕೆ ಏನೋ ಇವಾಗ ಆಗಲ್ಲ ಅಂತ ಹೇಳ್ತಾಳಲ್ಲ ಮತ್ತೆ ನನ್ನ ಮಗಳ್ ಕಳ್ಸ್ಕೊಳ್ಳಿ ಮೊನ್ನೆ ನೀವು ಇಬ್ರು ರೂಮಲ್ಲಿ ಮಲಗಿದ್ಲು ನನ್ನ ಮಗಳ ಆಚೆ ಕೂತಿದ್ಲು ನನ್ಗ ಉಸೂರ್ ಅನಸ್ತು ಇವಳ ತಲೆ ಗಂಟಾಕೋ ಬಂದಿದ್ವಿ ಇವಳು ಕುಡ್ದಿದ್ಲ ಅವತ್ತು ಇವಳು ನನ್ನ ಹೆಂತಿ ಕುಡ್ದಿದ್ಲ ಅವತ್ತು ಎಲ್ಲಿ ಕುಡ್ದಿದ್ಲು ನಿಮ್ಮನಲ್ಲೇ ಕುಡ್ದಿದ್ಲು ಇವಳು ಬಾಯೆಲ್ಲ ವಾಸನೆ ಬರಿ ಬೀರ್ ವಾಸನೆ ಇವಳುದು ಸುಳ್ಳ ಕೇಳ್ದಣ್ಣ ನೋಡು ನಾನು ಕೈ ಮುಗ್ಗಿ ಆಣೆಗು ಏನಿಲ್ಲ ಸುಮ್ನೆ ಇವಳು ನೋಡು ಹೇಳ್ತಾ ಇದ್ ನೋಡೋಣ ನನ್ನ ಫ್ರೆಂಡ್ಶಿಪ್ ಇವಳು ಕುಡ್ದಿದ್ಲು ಮತ್ತೆ ಏ ಯಾವತ್ತು ಆತನ ತರ ನನ್ಗೆ ಹೇಳಲೇ ಇಲ್ಲ ಎಣ್ಣೆ ಹೊಡಿತಿ ನೋಡಿ ಇವಳು ಪಕ್ಕಾ ನಾನು ಹೇಳ್ತೀನಿ ಇವಳು ಕುಡ್ದಿದ್ಲು ನಾನು ನಿಜವಾಗ್ಲೂ ಹೇಳ್ತೀನಿ ನಿನ್ಗೋಸ್ಕರ ಇದ್ನಲ್ಲ ಅದ್ ಹೆಂಗ್ ಕುಡ್ದು ಬಿಡ್ತಾಳೆ ಹೆಂಗ ಯಾರ್ ಗೊತ್ತಾಣ ಯಾರ್ ಕೊಟ್ರೋ ನನ್ ನೋಡು ಇವಾಗ ಹೇಳ್ತಾ ಇದೀನಿ ನನ್ ಮಗಳನ್ನ ಕಳ್ಸಿ ಕೊಡ್ರಿ ಇಲ್ದ ಹೋದ್ರೆ ಈ ಮೂರ್ ಜನ ನಿನ್ ನಿನ್ ಗಂಡ್ಸು ಅಂತ ಹೇಳ್ತಾಳಲ್ಲ ಮತ್ ಸಾಕ್ ನೋಡೋಣ ನೀನು ಮೂರ್ ಜನ ನೀನ್ ಸಾಕು ಕರ್ಕೊಂಡ್ ಬಿಡ್ತೀನಿ ಮಂಜು ನಾನು ಹೇಳಿಲ್ಲ ಯಾರನ್ನ ಕರ್ಕೊಂಡ್ ಬರ್ತೀನಿ ಅಂದಲ್ಲ ಕರ್ಕೊಬ ಅದೇನಾಯ್ತು ಮಾತಾಡೋಣ ಕರ್ಕೊಂಡ್ ಬರ್ತೀನಿ ದೊಡ್ಡವರೆಲ್ಲ ಏನ್ ಮಾತಾಡ್ತಾರೋ ಅದ್ರ ಮೇಲೆ ಡಿಸೈಡ್ ಮಾಡ್ಕೊಂಡು ಅದ್ರ ಮೇಲೆ ನಾನು ನಾನು ಒಂದ್ ನಿಮಿಷ ನಿನ್ಗೆ ಹೇಳ್ಬಿಡ್ತೀನಿ ನೋಡು ಮಾತಾಡಿದ್ರೆ ಏನು ಯೂಸ್ ಇಲ್ಲ ಹೇಳ್ತೀನಿ ಅಲ್ಲ ಅಲ್ಲ ಮಾತಾಡೋ ಅಲ್ಲ ಮಾತಾಡೋಣ ನಾನು ಇವಾಗ ನಿನ್ಗೆ ಹೇಳ್ತಾ ಇದೀನಲ್ಲ ಮೂರ್ ಜನನ್ ತಾಯಿನ ನೀನ್ ಕರ್ಕೊಂಡೋಗಿದ್ಯಲ್ಲ ನಿನಗೆ ನ್ಯಾಯ ನಾನ್ ಹೇಳ್ತಾ ಇರೋದು ನಿನ್ಗೆ ಸರಿ ಬರ್ತಾ ಇತ್ತು ಹೋದ್ರೆ ನಾನಾಗಿ ನಾನು ಕರ್ಕೊಂಡೋಗಿಲ್ಲ ನಾನು ಇವಾಗೂ ಹೇಳ್ತೀನಿ ಇವಾಗ ನೀನು ಅವಳನ್ನ ಎರಡು ವರ್ಷದಿಂದ ಅವಳ ನೀನು ನಾನು ನನ್ ನಿಜವಾಗ್ ನಿನ್ಗೆ ಹೇಳ್ತೀನಿ ಎರಡು ವರ್ಷದಿಂದ ಸುಖ ಇನ್ನು ತಗೊಂಡಿದ್ದಾನೆ ಇನ್ನು ಸುಖ ತಗೋಳತ್ತ ಸುಖ ತಗೊಂಡ್ ಕಳ್ಸಿಬಿಡ ಬಿಡ ನೀನ್ ಇಕ್ಕೊಂಬೇಡ ನಿಂದು ನಿನ್ಗೋಸ್ಕರ ಹೇಳ್ತಾ ಇದೀನಿ ಇರಲ್ಲ ಅವಳು ನೇಣ್ ಹಾಕೊಂಡ್ಬಿಡ್ತಾಳೆ ಅವಳು ಐದಾರ ಸಲ ನೇಣ್ ಹಾಕೊಂಡಿದ್ಲು ನೀನ್ ಹೇಳಿದ್ಯಾ ಅವಳು ಇರಲ್ಲ ನಿನ್ಗೋಸ್ಕರ ಹೇಳ್ತಾ ಇದೀನಿ ಇರಲ್ಲ ಸತ್ತೋಯ್ತಾಳೆ ಅವಳು ಮನೋಜು ಮನೋಜ್ ಬರ್ತಾ ಇವನ್ ಮೈಕೊಂಡಿದಲ್ಲ ಮನೋಜು ಬರ್ತಾ ಇವ್ ಸರಿ ಇಲ್ಲ ಇವಳು ಸರಿ ಸರಿ ಆಯ್ತು ನಿನ್ನೊಳಗೆ ಕೇಳ್ತಾ ಅಂತ ಊಟ ಆಮೇಲೆ ಏನಾಗುತ್ತೋ ಡಿಸೈಡ್ ಮಾಡ್ಬಿಟ್ಟು ಆಮೇಲೆ ಈ ನೀನ್ ಹೋಗ ನೀ ನೀ ಕೊಣಿದ ನಿನ್ನ ಅರ್ಥ ಆಯ್ತಾ ಅದನ್ನ ನೀನು ಸ್ಟಾರ್ಟಿಂಗ್ ಬಂದು ಹೀಗೆ ಐತಣ್ಣಾ ಹೀಗೆ ಸ್ಟಾರ್ಟಿಂಗ್ ನಿನ್ನತ್ರ ನಾನು ಏನ್ ಕೇಳೋ ದಿನ ಸ್ಟಾರ್ಟಿಂಗ್ ಹೇಳ್ಬೇಕಾಯ್ತು ನಿಮ್ ಎಂತ ಹಿಂಗ್ मारತಾಲೋ ನಾನು ನಿನ್ನ ಮೊಂಜೋ ಕಳಿಸ್ತೇ ತಾನೆ ಇರಪ್ಪ ಒಂದ್ ನಿಮಿಷ ನಾನ್ ಕೇಳಿಸ್ಕೋ ನೀನ್ ಸ್ಟಾರ್ಟಿಂಗ್ ಹೇಳ್ಬೇಕಾಯ್ತು ನಿಮ್ ಎಂತ ಈ ತಾಳ ಮಾಡ್ತಾಳಪ್ಪ ಸರಿ ನಾ ಮಂಜು ನಿಮ್ ತಾಳ್ಮೆಯಿಂದ ಹೇಳ್ಬೇಕಾಯ್ತು ನನಗ್ ಹೇಳ್ಬೇಕಾಯ್ತು ನೀನು ಫ್ರೆಂಡ್ ತಾನೇ ನಾವ್ ಹೆಂಗ್ ಸುಮ್ಮನೆ ಫ್ರೆಂಡ್ ತಾನಪ್ಪ ಇರೋ ಒಂದ್ ನಿಮಿಷ ನನಗೆ ಹೇಳ್ಬೇಕು ನೀನ್ ಅದೇನೋ ಹೇಳ್ತಾ ಇದೀಯ ಅವ್ನು ಯಾರೋ ಅವ್ನು ನಿಮ್ ಫ್ರೆಂಡ್ ತಾನೆ ಅವಾಗ ಹೇಳ್ಬೋದಾಯ್ತಲ್ಲ ಇವಾಗ ಹೆಂಗ್ ಹೇಳ್ತಾ ಏ ಇನ್ಸ್ಟಾಗ್ರಾಮ್ ಅಲ್ಲಿ ಗೊತ್ತಾಯ್ತಪ್ಪ ಯಾರು ಮಾಡಿದ್ರಂತ ಒಂದ್ ನಿಮಿಷ ಹೇಳ್ಬಿಡ್ತೀನಿ ನೋಡ್ಕೋ ಇವಾಗ ಅವ್ರು ಎಲ್ಲಾರು ಹೇಳ್ತೀನಲ್ಲ ಮುತ್ತಾನ ಅಂತ ಇವಾಗ ಹೇಳಕ್ ಗಂಟ ಕೇಳೋ ನೀನ್ ನನ್ಗೆ ರಾಮನಗರಕ್ಕೆ ನನ್ ಗಾಡಿ ಹೋಗಿದೆ ನೀನು ಮೈಸೂರ್ ಕರ್ಕೊಂಡೆ ಮೂರುವರ್ ಸಾವಿರ ಮಾತಾಡದೆ ನೀನ್ ಕೊಟ್ಟಿದ್ದೆ ಬರಿ ಎರಡ್ ಸಾವಿರ ನಿನ್ ಕತೆ ಬೇಡ ನೀನು ಬಿಡು ನಿನ್ ನಿನ್ ಬೇಡ ನಿನ್ ಲೋ ಕ್ಲಾಸ್ ನನ್ ಗೊತ್ತಾಗೋಯ್ತು ಆಮೇಲೆ ರಾಮನಗರಕ್ಕೆ ನನ್ ಗಾಡಿ ಮಂಡೇ ಗಾಡಿ ಎಚ್ಕೊಂಡೋಗ್ತೀನಿ ಆವತ್ತು ನೀನ್ ಬಾಡಿಗೆ ಕೊಟ್ಟಿಲ್ಲ ನನ್ ಗಾಡಿ ಮಂಡೆಗೆ ಹೋಗಿದೆ ನೀನು ನೀನು ನಿನ್ ಫ್ರೆಂಡ್ ಎಲ್ಲ ಓಡ್ಸ್ಕೊಂಡು ನೀವೇ ಹೋಗಿದ್ದು ನಾನ್ ಬರಲ್ಲ ಅಂತ ಹೇಳಿದೆ ಆವಾಗ ನಿನ್ ಮೇಲೆ ಗೆಸ್ ಆಯ್ತು ನನ್ಗೆ ಅರ್ಥ ಆಯ್ತು ನೀನ್ ಎಂತವ್ ಅಂತ ದುಡ್ಡು ಕೊಡ್ದವ್ರಿ ನೀನ್ ಎಂತವ್ ಅಂತ ನನ್ ಗೊತ್ತಾಗೋಯ್ತು ಬೇಡ ನಿನ್ ಕಾ ನಾನ್ ಕಾಸ್ ಕೊಟ್ಟಿಲ್ಲ ನೀನ್ ತಿನ್ಕೊಂಡೆ ನಿನ್ ಚೆನ್ನಾಗಿರೋ ಬೇಡ ಅನ್ನಲ್ಲ ಅರ್ಥ ಆಯ್ತಾ ಇವಾಗ ಹೇಳ್ತಾ ಇನ್ ನಿನ್ನ ಒಳ್ಳೆದಕ್ ನೋಡಾ ಅವ್ಳ ಆಚೆ ಕಳ್ಸಿ ಬಿಡು ನಿನ್ ಒಳ್ಳೇದಕ್ ಕೇಳ್ತಾ ಇನ್ ದಯವಿಟ್ಟು ಹೇಳ್ತಾ ಇದ್ ನಿನ್ ಕರ್ಕೊಬಾಪ ಬರ್ತೀನಿ ಅಂದ್ರಲ್ಲ ತಿಕ್ಕೋ ಬೇಡ ನಾನ್ ಹೇಳ್ತಾ ಇದೀನಲ್ಲಾ ಅವ್ಳು ಸರಿ ಸರಿ ಆಯ್ತ ನಾನ್ ಹೇಳ್ತಾ ಇದೀನಲ್ಲಾ ಹಾ ಸರಿ ಆಯ್ತ್ ಕರ್ಕೊಬಾ